ಹಲೋ.
ಹಲೋ.
ಕುಮಾರಣ್ಣ ನಮಸ್ಕಾರ.
ಹಾ ನಮಸ್ತೆ.
ಆ, ನಿನ್ನೆ ಮಳಗಾವ್ ಹಬ್ಬದಾಗ ಹೋರಿ ಬಂಪರ್ ಆಯ್ತಾ?
ಹಾ ಅಣ್ಣ, ಹಬ್ಬ ಚೆನ್ನಾಗ್ ಮಾಡಿತ್ತು. ನಿಯತ್ತಿನ ಹಬ್ಬ. ನಿಯತ್ತಿನ ಹಬ್ಬದಲ್ಲಿ ನಿಯತ್ತಾಗಿ ಬಂಪರ್ ಕೊಟ್ಟಾರ.
ಹ್ಮ್.
ಐದ್ ರೌಂಡ್ ಎತ್ ಬಿಟ್ಟವಿ.
ಐದು ರೌಂಡ್ ಬಿಟ್ರೆ?
ಐದ್ ರೌಂಡ್ ಬಿಟ್ಟಿರೋದು.
ಹಾ ಹಾ.
ನಾಲ್ಕ್ ರೌಂಡ್ ರೈಟ್ ಸೈಡ್ ಹೋಗೈತಿ, ಒಂದ್ ರೌಂಡ್ ಸೆಂಟ್ರ್ ಹೋಗೈತಿ, ಸೆಂಟ್ರ್ ಹೋಗಿ ಲೆಫ್ಟ್ ಹೋಗೈತಿ.
ಹಾ. ಹಾ.
ಹಬ್ಬನೂ ಚೆನ್ನಾಗ್ ಮಾಡ್ತು. ಹಬ್ಬಕ್ ತಕ್ಕಂಗೆ ಬಹುಮಾನನ ಕೊಟ್ರು ಕಮಿಟಿಯವರು. ಅವರಿಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೇವೆ.
ಅಂದ್ರ ಆ, ಈ ಹಬ್ಬದ ಬುಕಿಂಗ್ ಏನ್ ಮಾಡಿಲ್ಲ ನೀವು?
ಇಲ್ಲ ಇಲ್ಲ, ಇಲ್ಲಿ ಯಾವ್ದೇ ರೀತಿ ಇನ್ಫ್ಲುಯೆನ್ಸ್ ಇಲ್ಲ.
ಹಾ.
ನಿಯತ್ತಾಗಿ ಹಬ್ಬ ಮಾಡ್ಯಾರ, ಯಾವ್ದು ಒಂದ್ ರೂಪಾಯಿ ದುಡ್ಡಿಲ್ಲ.
ಹಾ.
ಆ ತರ ನಿಯತ್ತಾಗಿ ಹಬ್ಬ ಮಾಡ್ಯಾರ, ನಿಯತ್ತಾಗಿ ಬಹುಮಾನ ಕೊಟ್ಟಾರ.
ಈಗ ಗ-
ಯಾರಾದ್ರೂ ಈ ಇವತ್ತು ಹೇಳ್ತಾ ಇದಾವೆ, ಯಾರಾದ್ರೂ ಒಂದ್ ರೂಪಾಯಿ ರೊಕ್ಕ ಕೊಟ್ಟಾರ, ರೊಕ್ಕಕ್ಕ ಬಂಪರ್ ಮಾಡ್ಕೊಂಡಾರ, ಮಾತಾಡ್ಯಾರ ಅನ್ನೋದ್ ಏನಾದ್ರು ಪ್ರೂಫ್ ಒಂದ್ ರೂಪಾಯಿದ್ ಏನಾದ್ರು ಇತ್ತು ಅಂದ್ರನು ಅವ್ರು ತಗೊಂಬಂದ್ರನು ನಾವ್ ಎಲ್ ಬೇಕಾದ್ರೂ ಅದ್ರ ಬಗ್ಗೆ ಮಾತಾಡಕ್ ರೆಡಿ ಅದೇವಿ.
ಹ್ಮ್. ಹ್ಮ್. ಆಮೇಲೆ ಈ ಹಿಂದ ಯಾವಾಗಾದ್ರೂ ಗಾಂಧಿನಗರ ಸೂಪರ್ ಬಂಪರ್ ಹೊಡುತ್ತ?
ಕೊಟ್ಟಾರಣ ಕೆ ಮಲೆನಹಳ್ಳಿ ಹಬ್ಬದಾಗ ನಿಯತ್ತಾಗಿ ಪ್ರೈಸ್ ಕೊಟ್ರು ಬಂಪರ್ ಅಲ್ಲಿ.
ಹ್ಮ್.
ಅಲ್ಲಿ ಯಾವ್ದೇ ರೀತಿ ಮೋಸ ಆಗಿರ್ಲಿಲ್ಲ. ಆಮೇಲೆ ಹಾನಗಲ್ ಹತ್ರ ನಾಲ್ಕರ ಕ್ರಾಸ್ ಹಬ್ಬದಲ್ಲಿ ಟೈಮಿಂಗ್ಸ್ ಹಬ್ಬ ಇಟ್ಟಿದ್ರು, ಅಲ್ಲೂ ಕೊಟ್ರು, ನಿಯತ್ತಾಗಿ ಬಹುಮಾನ ಕೊಟ್ಟಾರ.
ಹಾ. ಹ್ಮ್.
ಆತರ ಈಗ ಎಲ್ಲಾ ಹತ್ರನ ನಿಯತ್ ಇಲ್ಲ ಅಂತಾನು ಹೇಳಂಗಿಲ್ಲ, ಎಲ್ಲಾ ಹತ್ರ ನಿಯತ್ ಐತಿ ಅಂತಾನು ಹೇಳಂಗಿಲ್ಲ.
ಹಾ.
ಹಾನಗಲ್ ಹುಲ್ಗಿನ ಕೊಪ್ಪದಾಗೆ ಅವ್ರು ಹಬ್ಬ ನಿಯತ್ತಾಗೆ ಮಾಡತ್ತೇವಿ ಅಂತ ಅಂದ್ರು, ನಿಯತ್ತಾಗೆ ಮಾಡಿದ್ರು.
ಹ್ಮ್.
ಆದ್ರೆ ಅಲ್ಲಿ ನಮ್ಮ ಎತ್ತ ಹಬ್ಬ ಚೆನ್ನಾಗ್ ಮಾಡ್ಲಿಲ್ಲ. ನಾವು ಪಿ ಪಿ ಕೋಲ್ ಮುರಿದದ್ದಕ್ಕೆ ಎರಡನೇ ರೌಂಡ್ ವಾಪಸ್ ತಗೊಂಬಂದಿವಿ ಎತ್ತು.
ಹ್ಮ್.
ಅಲ್ಲೊಂದ್ ಹತ್ರ ನಮಗೆ ನಮ್ ನಿರೀಕ್ಷೆ ಅಲ್ಲೊಂದ್ ಹತ್ರ ಮಿಸ್ ಆಯ್ತು.
ಆಮೇಲೆ ಮೊನ್ನೆಗೆ ಒಂದು ವಿಡಿಯೋ ವೈರಲ್ ಆಯ್ತು, ಗಾಂಧಿನಗರ ಸೂಪರ್ ಕೈ ಹಾಕ್ಯಾರ ಅಂತಂದು.
ನೋಡೋಣ, ಈಗ ನಾನ್ ಹೇಳೋದು, ಈಗ ಇವತ್ತು ಹಬ್ಬ ಚೆನ್ನಾಗ್ ಮಾಡಿದ್ದೆ, ಇವತ್ ಯಾರಾದ್ರೂ ಅದ್ರ ಬಗ್ಗೆ ಮಾತಾಡ್ತಾ ಇದಾರ?
ಹ್ಮ್.
ಇಲ್ಲ, ಹೌದಾ?
ಹಾ, ಇಲ್ಲ ಇಲ್ಲ.
ಚೆನ್ನಾಗ್ ಮಾಡಿದಾಗ ಯಾರು ಮಾತಾಡಲ್ಲ.
ಹ್ಮ್.
ಏನಾಗ್ ಏನಾಯ್ತು ಏನಾಗಿತ್ತು ಅನ್ನೋದು ಯೋಚನೆ ಮಾಡ್ಲಿಲ್ಲ ಜನ.
ಹ್ಮ್.
ಈಗ ನಾವ್ ಹೇಳೋದು, ಹಿಡ್ದಾರ ಕಷ್ಟಪಟ್ಟು ಹಿಡ್ದಿರ್ತಾರ, ಹಿಡ್ದಾಗ ವಿಡಿಯೋ ಹಾಕಿದ್ರ ಹಾಕ್ಬಾಡ್ರಿ ಅಂತ ಹೇಳಿದ್ರೆ ನಾವು ತಪ್ಪೆ. ಹಿಡ್ದಿರ್ತಾರ, ಈಗ ಏನು ಮಾಡಕ್ಕಾಗಲ್ಲ, ಹೋರಿ ಬಿಟ್ಟಿರೋದೇ ಹಿಡಿಯಕ್ಕಾಗಿ.
ಹ್ಮ್.
ಅಚಾನಕ್ಕಾಗಿ ಅಲ್ಲಿ ಏನಾಯ್ತು ಅಂದ್ರ, ಈಗ ಅಖಾಡ ದಾಟಿ ನಮ್ ಹುಡುಗ, ಅದು ತಪ್ಪು ನಮ್ದೇ.
ಹ್ಮ್.
ಯಾಕಂದ್ರ ಅಲ್ಲಿ ಅಖಾಡ ದಾಟಿದ್ಮೇಲೆ ನಮ್ ಹುಡುಗನೇ ಹೋರಿ ಹಿಡ್ಕೊಂಬಂದ.
ಹ್ಮ್.
ಹಿಡ್ಕೊಂಬಂದ್ರನು ಅಲ್ಲೇನ್ ಕಮಿಟಿಯರ್ ಏನ್ ಹೋರಿ ಹಿಡ್ದಾರ ಅಂತ ಹೇಳಿ ಪಾಪ ಕಮಿಟಿಯರ್ ಇವತ್ತಿಗೂ ಎಲ್ಲೂ ಹೋರಿ ಸೂಪರ್ ರೌಂಡ್ ಆಗೈತೆ ಅಂತ ಎಲ್ಲೂ ಹಾಕಿದ್ದಿಲ್ಲ.
ಹ್ಮ್.
ನಾವ್ ಅವ್ರಿಗೆ ಒಂದೇ ಮಾತು ಕೇಳಿದ್ದು, ಹೋರಿ ರೌಂಡ್ ಅಂತ ಹೇಳಿ ಸ್ಟೇಟಸ್ ಹಾಕ ಇದು ಹಾಕ್ತಾ ಇದಾರೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ.
ಹ್ಮ್.
ನಮಗೆ ನಿಮ್ಮವ್ರ ಹಬ್ಬದ ಬಹುಮಾನ ಕೊಡೋದು ಸೆಕೆಂಡ್ರಿ, ನಮಗೆ ಬಹುಮಾನ ಬೇಡ.
ಹ್ಮ್.
ಹೋರಿ ಹಿಡ್ದಿರೋದ್ ನಿಜಾನ ಸುಳ್ಳ, ಅಖಾಡದ ಒಳಗ ಹೋರಿ ಮಾಲೀಕರ ಹಿಡಿಲಿ ಇಲ್ಲ ಬೇರೆಯಾರಾದ್ರೂ ಹಿಡಿಲಿ, ಅಖಾಡದ ಕಂಚದಿಂದ ಒಳಗ್ ಹಿಡಿದ್ರೆ ತಪ್ಪೇ ಅದು.
ಹ್ಮ್. ಹಾ.
ನೀವು ಹೋರಿ ರೌಂಡ್ ಅಂತಾನೆ ಕನ್ಸಿಡರ್ ಮಾಡ್ರಿ.
ಹಾ. ಹಾ.
ಎಲ್ಲಾದ್ರೂ ಕಂಚ ದಾಟಿ ಹೊರಗ್ ಹಿಡ್ದಾರ ಅಂತ ಅಂದ್ರ ನೀವು ಹೋರಿ ರೌಂಡ್ ಆಗಿಲ್ಲ ಅಂತ ನಮಗ್ ಹೇಳ್ರಿ, ನೀವು ಬಹುಮಾನ ಕೊಡೋದ್ ಬೇಡ, ಇದನ್ನೊಂದು ಪ್ರೂಫ್ ಮಾಡ್ರಿ ಅಂತ ಹೇಳಿದ್ವಿ.
ಹ್ಮ್. ಅಂದ್ರ ಅದೊಂದು ಫೇಕ್ ವಿಡಿಯೋ ಅದು.
ಅದು ಫೇಕ್ ವಿಡಿಯೋ. ಅದು ಇನ್ನೊಂದು ಏನಾಯ್ತು ಅಂದ್ರ ಅಣ್ಣ, ಅದು ಈಗ ನಮ್ ಹುಡುಗ್ನೆ ಹಿಡ್ಕೊಂಬಂದ್ರ ಅದನ್ನ ಹೋರಿ ಹಿಡಿಯರ್ ಸ್ಟೈಲ್ ಅಲ್ಲಿ ಹಿಡ್ಕೊಂಬಂದ, ಅದು ಜನಕ್ಕೆ ಹಿಡ್ದಾರ ಅನ್ನೋ ತರ ಇದು ಆಯ್ತು.
ಹಾ ಹಾ.
ಪಾಪ ಅಲ್ಲಿ ಅವನಿಗೂ ಗೊತ್ತಾಗಿರ್ಲಿಲ್ಲ, ಹಿಡ್ಕೊಂಬಂದ. ಅವನ ಉದ್ದೇಶ ಏನಾಯ್ತೋ ಗೊತ್ತಿಲ್ಲ.
ಅಂದ್ರೆ ಈ ಈ ಇನ್ಸ್ಟಾಗ್ರಾಮ್ನಾಗ ವಿಡಿಯೋ ವೈರಲ್ ಮಾಡಿರ್ತಕ್ಕಂಥದ್ದು ತಪ್ಪದು.
ಬೇರೆಯವರು ಯಾವ್ದ ಯಾವ ಬಸವಣ್ಣಗಾಗ್ಲಿ ಅಣ್ಣ ಅನ್ಯಾಯ ಆ ತರ ಅನ್ಯಾಯ ಮಾಡ್ಬಾರ್ದು. ಹಿಡ್ದು ಒಳಗ್ ಹಿಡ್ದಾರ ಅಂತ ಅಂದ್ರೆ ಈಗ ನೋಡ್ರಿ, ಒಂದು ಸಣ್ಣ ತಪ್ಪಿನಿಂದ ಹಿಡ್ದು ಅವತ್ತಿನ ಬಂಪರ್ ಬಹುಮಾನ ಅವತ್ತು ಬಂಪರ್ ಆಗಂತದ್ನ ಹಾಳ್ ಮಾಡಿದ್ರು, ಹೌದಾ?
ಹಾ ಹಾ.
ಎಲ್ಲಾ ಬಸವಣ್ಣ ಒಂದೇ ಅಣ್ಣ. ಇನ್ನೊಂದ್ ಏನ್ ಗೊತ್ತಾ, ಈಗ ನಾವು ಈ ಬೇರೆ ಬಸವಣ್ಣನ ಎಷ್ಟು ಪ್ರೀತಿ ಮಾಡ್ತೇವಿ, ನಮಗ್ ಬಸವಣ್ಣಗಳು ಅಷ್ಟೇ ಒಂದ್ ಒಳ್ಳೆತನ ತೋರ್ಸ್ತವ. ಅದ್ನ ಬಿಡ್ಕೊಂಡು ನಾವು ಒಂದ್ ಬಸವಣ್ಣನ ಮ್ಯಾಲೆ ಎತ್ತಿ ಹಿಡ್ಕೊಂಡು ಇನ್ನೊಂದ್ ಬಸವಣ್ಣನ ಕೆಳಗ್ ಇಳಿಸಿದ್ರ ನಾವ್ ಯಾವತ್ತೂ ಇದು ಆಗಲ್ಲ. ಒಳ್ಳೇದಕ್ ಒಳ್ಳೇದು ಅಂತ ಹೇಳಿ, ಕೆಟ್ಟದ್ದು ಕೆಟ್ಟದ್ದು ಅಂತ ಹೇಳಿ. ಇವತ್ ನಮ್ಮ ಎತ್ ಚೆನ್ನಾಗ್ ಮಾಡಿಲ್ಲ ಅಂದ್ರೆ ಚೆನ್ನಾಗ್ ಮಾಡಿಲ್ಲ ಅಂತ ಹೇಳಿ ಒಪ್ಕೊಂತೇವ್ ನಾವು. ಚೆನ್ನಾಗ್ ಮಾಡಿದಾಗೆ ಅಣ್ಣ.
ಅಲ್ಲ ಕುಮಾರಣ್ಣ, ಈಗ ನಾನು ಸಾಕಷ್ಟು ಹೋರಿಗಳು ನೋಡಿದೀನಿ. ಅದ್ರ ಬಂಪರ್ ಹೋರಿ ಯಾವ್ದಾರ ಒಂದು ಬಂಪರ್ ಆಯ್ತಪ್ಪ ಅಂದ್ರೆ ಅಷ್ಟು ಎಜುಕೇಶನ್ ಹೋಗಲ್ಲ, ಇವ್ರು ಬುಕ್ಕಿಂಗ್ ಮಾಡ್ಯಾರ ಅಂತ ಸುಮ್ಮನೆ ಬಿಡ್ತಾರ.
ಹಾ ಅಣ್ಣ.
ಆದ್ರೆ ಈ ಗಾಂಧಿನಗರ ಸೂಪರ್ ಬಂಪರ್ ಆಗಿರೋ ಕಾರಣಕ್ಕಾಗಿ ಸಾಕಷ್ಟು ಜನ ನಿಮಗೆ ಅವ್ರು ಸಾಕಷ್ಟು ಜನ ಪರಿಚಯನೇ ಇಲ್ಲ, ಅವ್ರು ಯಾರು ನಿಮ್ ಹೋರಿನೂ ನೋಡಿಲ್ಲ ಅವ್ರು.
ಹಾ ಅಣ್ಣ. ಹಾ ಅಣ್ಣ. ಹಾ
ಅಂತವ್ರೆಲ್ಲ ಇವತ್ತು ಸ್ಟೇಟಸ್ ಹಾಕ್ಯಾರ, ಗಾ- ಗಾಂಧಿನಗರ ಸೂಪರ್ ಬಂಪರ್ ಆಯ್ತು ಅಂತ ಸ್ಟೇಟಸ್ ಹಾಕಿ ಒಂದು ಖುಷಿ ವ್ಯಕ್ತಪಡಿಸ್ತಾರ.
ಅಣ್ಣ, ಇದ್ನ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರ ನಮ್ಮಿಂದ ಜನ ಇಲ್ಲ, ನಿಯತ್ ಐತಿ ಇಷ್ಟೇ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಮ್ಮಿಂದ ನಮ್ ಊರಿಂದ ಜನ ಇಲ್ಲ, ನಮ್ ನಮ್ಮ ಎತ್ತಿಗೆ ನಿಯತ್ ಐತಿ, ನಮ್ ಜೊತೆಗೆ ಇರೋರಿ ನಿಯತ್ ಐತಿ, ನಾವು ನಿಯತ್ತಾಗದವಿ.
ಹ್ಮ್
ನಾವು ಅದ್ನ ಹೇಳಕ್ ಇಷ್ಟ ಪಡ್ತೇವೆ. ಯಾಕಂದ್ರ ನಾವು ಬೇರೆರಂಗೆ ನಮ್ಮಿಂದ ಅಷ್ಟ ಜನ ಅದಾರ ಇಷ್ಟ ಜನ ಅದಾರ ಅಂತ ತೋರ್ಸೋಣ ಅಂತ ಇದ್ರಾಗಂತ್ರ ಇಲ್ಲ ಅಣ್ಣ. ಯಾರಿದ್ರುನು ನಾ ಈಗ ನಾವು ಹಬ್ಬಕ್ ಹಾಕ್ತೇವೆ ಅನ್ನೋದೇ ನಮ್ ಹುಡ್ರಿಗೆ ಗೊತ್ತಿರ್ಲಿಲ್ಲ. ಯಾಕಂದ್ರ ಮೊನ್ನೆ ನರಸಾಪುರದ ಹಬ್ಬದಾಗ ಆಗಿರೋ ಬೇಜಾರಕ್ಕಾಗಿ ನರಸಾಪುರದಲ್ಲಿ ನಮ್ಮ ಹುಡ್ರು ಹೆಂಗೆ ಅಂದ್ರಣ್ಣ, ಎತ್ತು ನಾನು ಫಸ್ಟ್ ಹಿಡ್ಕೋಬೇಕು, ನಾನ್ ಫಸ್ಟ್ ಹಿಡ್ಕೋಬೇಕು.
ಹ್ಮ್.
ಈಗ ಅಲ್ಲಿ ಬೇರೆಯವ್ರ ತರ ಒಳ ನಿಂತ್ಕೊಂಡ್ ಎತ್ತು ದಾಡ್ಸ್ಕೊಳಕದ್ ಕಲ್ತಿಲ್ಲ ನಮ್ಮ ಹುಡ್ರು.
ಹ್ಮ್
ಇಲ್ಲಿ ನಾನ್ ಫಸ್ಟ್ ಹಿಡ್ಕೋಬೇಕ್, ನಾನ್ ಫಸ್ಟ್ ಹಿಡ್ಕೋಬೇಕ್ ದಾಟಿದಾಗೆ ಅಂತ ಹಿಡ್ಕೊಂಡ್ ಹಿಡ್ಕೊಂಡ್ ಆ ನಮಗೆ ಈ ತರ ಅನ್ಯಾಯ ಮಾಡಿದ್ರು.
ಹ್ಮ್
ಅದಕ್ಕೋಸ್ಕರನೇ ನಾವು ಗ್ರೂಪ್ ಅಲ್ಲೂ ಯಾರು ಹಾಕಿಲ್ಲ ಎತ್ತ ಹಾಕ್ತೇವೆ ಅಂತ, ಸ್ಟೇಟಸ್ ಯಾರು ಹಾಕಿಲ್ಲ.
ಹ್ಮ್
ಎತ್ತ ಹಾಕಿದ್ದೆ ಎಲ್ಲ ಕೆಲವೊಂದು ನಮ್ಮ ಹುಡ್ರಿಗೆ ಗೊತ್ತಿರ್ಲಿಲ್ಲ, ಆ ತರ ಹಾಕಿದ್ದಲ್ಲಿ ಎತ್ತು.
ಹ್ಮ್. ಆಮ್ಯಾಗ <clears throat> P ಪಿನ ಮ್ಯಾಕ್ಸಿಮಮ್ ಹೈಟ್ ಕಟ್ಟಿರಿ, ಎಷ್ಟು ಹೈಟ್ ಇತ್ತು?
ಅಣ್ಣ ಆಲ್ಮೋಸ್ಟ್ ನಿನ್ನೆ ಹಬ್ಬದಾಗ ಒಂದ್ ಹದಿನೆಂಟು ಅಡಿ ಲೆಕ್ಕಕ್ಕಿತ್ತು.
ಹ್ಮ್
ನಾವು ಬೇರೆಯವ್ರು ಹೇಳ್ದಂಗ್ ನಮ್ದು ಇಪ್ಪತ್ತಡಿ ಮೂವತ್ತಡಿ ಕೋಲು ಅಂತ ಹೇಳಲ್ಲ.
ಹ್ಮ್
ನಾವ್ ಎಲ್ಲಾ ಹಬ್ಬದಾಗೂ ಕಟ್ತಿದೀವಿ ಒಂದ್ ಹದಿನಾರು.
ಹ್ಮ್
ನಮ್ದು ಚಟ್ಟಿರೋದೇ ಐದ್ ಅಡಿ, ಅದ್ರ ಮ್ಯಾಲ ಅಷ್ಟಡಿ ಅಷ್ಟು ಪಿಪಿ ಕೋಲ್ ಇರ್ತೈತಿ.
ಹ್ಮ್ ಹ್ಮ್
ಆದ್ರ ನಾವು ಅದ್ರ ಬಗ್ಗೆ ಹೇಳಲ್ಲ. ಮ್ಯಾಕ್ಸಿಮಮ್ ಒಂದ್ ಹದಿನಾರು ಅಡಿ ಬೇರೆ ಹಬ್ಬದಾಗೆಲ್ಲ ಹದಿನಾರು ಅಡಿ ಇರೋದು.
ಹ್ಮ್.
ಅದಕ್ಕಿಂತಾನೆ ನಿನ್ನೆ ಒಂದ್ ಅಡಿ ಎರಡ್ ಅಡಿ ಎಕ್ಸ್ಟ್ರಾನೇ ಮಾಡಿ.
ಈಗ ಚಟ್ಟಿಂದ ಸೇರಿ ಟೋಟಲ್ ಎಷ್ಟು ಅಡಿ ಹೈಟ್ ಬ್ರೋ?
ಅಣ್ಣ ಚಟ್ಟಿಂದ ಸೇರಿ ಅಂದ್ರೆ ಇಪ್ಪತ್ ಇಪ್ಪತ್ತೊಂದ್ ಅಡಿ ಇಪ್ಪತ್ತೆರಡು ಅಡಿ ಲೆಕ್ಕಕ್ಕೆ ಐತಿ.
ಹ್ಮ್.
ಹ್ಮ್.
ಈಗ ಬಂಪರ್ ಆಗಿದ್ದು ಖುಷಿ ಆಯ್ತಣ್ಣ?
ಅಣ್ಣ ಬಂಪರ್ ಆಗಿದ್ದು ನಮಿಗಿಂತ ನಮ್ ಜೊತೆಗಿರೋ ಹುಡ್ರು ಅವ್ರು ಯಾಕಂದ್ರ ಅಷ್ಟು ನೋವು ಪಟ್ಟಿದ್ರು.
ಹ್ಮ್ ಹ್ಮ್
ಅವ್ರ ಖುಷಿ ಇದ್ರ ನಾವ್ ಯಾವತ್ತೂ ಖುಷಿ ಆಗೋಣ. ಈಗ ನಮಗ್ ಅವ್ರ ಖುಷಿ ಆಗಿರ್ಬೇಕು, ಅವ್ರು ಬೇಜಾರಾಗ್ಬಾರ್ದು.
ಹ್ಮ್
ಅವ್ರ ಖುಷಿಗೋಸ್ಕರನೇ ನಾವ್ ಹಬ್ಬ ಮಾಡ್ತಾ ಇರೋದು, ನಮ್ ಖುಷಿಗೋಸ್ಕರ ಅಲ್ಲ. ನಾನ್ ಹಬ್ಬಕ್ಕೂ ಹೋಗಿಲ್ಲ ನಿನ್ನೆ.
ಹ್ಮ್
ನನ್ಗೆ ಎಲ್ಲೋ ಈ ವರ್ಷದಾಗ ಹೋಗಿದ್ದ ಅಂದ್ರೆ ನರ್ಸಾಪುರದ ಹಬ್ಬಕ್ ಒಂದೇ ಹೋಗಿದ್ ಬಿಟ್ರೆ ನಾನ್ ಹಬ್ಬಕ್ಕೂ ಎಲ್ಲೂ ಹೋಗಿಲ್ಲ.
ಹ್ಮ್
ನಮ್ಮ ಬೇರೆ ಕೆಲ್ಸಗಳ ಕಡೆಯಿಂದ ನಾವ್ ಮಾಡ್ತಾ ಇರೋದಣ್ಣ ಜೊತೆಗಿರೋ ಹುಡ್ರಿಗೋಸ್ಕರ ಬಿಟ್ರ ಇದ್ರಲ್ಲಿ ನಮ್ ಸ್ವಾರ್ಥ ಅನ್ನೋದೇನಿಲ್ಲ.
ಹ್ಮ್
ಅವ್ರ ಪರಿ ಪರಿಶ್ರಮದಿಂದ ಇಷ್ಟೆಲ್ಲ ಒಂದ್ ಹೆಸರು ಮಾಡಕ್ ಕಾರಣ ಅಷ್ಟೇ. ಹೆಸರು ಅಷ್ಟೇ ನಮ್ದಣ್ಣ.
ಈಗ
ಏನೇ ಪರಿಶ್ರಮ ಪಟ್ರುನು ಜೊತೆಗಿರೋ ಹುಡ್ರೇ ಪಟ್ಟಿರೋದು.
ಹ್ಮ್
ಇದ್ರಲ್ಲಿ ನನ್ನಿಂದ ಯಾವ್ದೋ ಒಂದ್ ರೂಪಾಯಿನೂ ದುಡ್ಡಿಗೂ ಅವ್ರು ಕೇಳಲ್ಲ.
ಹ್ಮ್
ಅವ್ರು ಏನೇ ಮಾಡಿದ್ರು ಅವ್ರ ಸ್ವಂತ ದುಡ್ಡಲ್ಲೇ ಖರ್ಚು ಮಾಡ್ತಾರ. ಯಾರು ಬೇರೆ ಇದ್ರ ಬೇರೆ ರೀತಿ ನಿಂದ ಹೋಗಿ ಹಿಂದ್ ಹೋದಂಗೆ ಇಲ್ಲಿ ಡ್ರಿಂಕ್ಸ್ ಮಾಡಕ್ಕೆ ಇನ್ನೊಂದು ಊಟಕ್ಕೆ ಇದಕ್ಕೆ ಯಾರು ಹೋಗಲ್ಲ.
ಹ್ಮ್
ಅವರೇ ಬೇಕಾದ್ರೆ ನಾನ್ ಹೋದ್ರುನು ಅವ್ರ ದುಡ್ಡಲ್ಲಿ ನನಗೆ ಊಟ ಮಾಡಿಸ್ತಾರ ಹೊರತು ನನಗೆ ಯಾವತ್ತೂ ಹತ್ತು ರೂಪಾಯಿ ಊಟ ಮಾಡ್ಸು ಅಂತ ಕೇಳಲ್ಲ.
ಹ್ಮ್.
ಆ ನೀರು ಒಂದ್ ಲೋಟ ನೀರ್ ಕುಡ್ಸು ಅಂತಾನೆ ಯಾವತ್ತೂ ಕೇಳಿಲ್ಲ ನಮ್ಮ ಹುಡ್ರು.
ಹಂಗಾದ್ರೆ ಹೋರಿ ಎಲ್ಲೈತೆ ಅಣ್ಣ ಕುಮಾರಣ್ಣ? ಮನೆಗೆ ಐತೆ, ಬೇರೆ ಕಡೆ ಐತೆ?
ಇಲ್ಲ ಅಣ್ಣ, ಅಲ್ಲೇ ನಾವು ಸ್ವಲ್ಪ ಮನೆ ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ನಮ್ಮ ಅಣ್ಣಾರ ಊರಾಗ ಬಿಟ್ಟೇವಿ.
ಹ್ಮ್
ಚಿಕ್ಕೇರಿ ಹತ್ರ ಯಲ್ವಾಳದಾಗ ಐತಿ.
ಹ್ಮ್
ನಾವು ಇಲ್ಲ ಮನೆ ರೆಡಿ ಮಾಡ್ತಾ ಇದ್ದೀವಿ. ಹಂಗಾಗಿ ಇಲ್ಲಿ ಮನ್ಯಾಗ ಸ್ವಲ್ಪ ಎತ್ತುಗಳು ಜಾಸ್ತಿ ಇರೋದಕ್ಕೆ ಎತ್ತು ಅಲ್ಲೇ ಐತಿ.
ಹ್ಮ್. ಸರಿ ಅಣ್ಣ, ಆಯ್ತು. ಮತ್ತೇನಾರ ಹೇಳಕ್ ಇಷ್ಟಪಡ್ತೀಯ ಅಣ್ಣ?
ಸರಿ. ಇಲ್ಲ ಅಣ್ಣ, ಏನೇ ಹೇಳಲ್ಲ. ಎಲ್ಲರಿಗೂ ನಮ್ಮ ಊರಿಂದ ಶ್ರಮ ಪಟ್ಟರಿಗೆ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕೆ.